ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸುತ್ತ ಕಾಣಿಸ್ತಾ ಇರ್ಬೋದು, ಬರೀ ಕತ್ಲೆ ಇದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಬನ್ನಿ ಹೇಳ್ತೀನಿ.
ಬೆಳಿಗ್ಗೆ ಸೂರ್ಯ ಇನ್ನೂ ಹುಟ್ಟಿರಲಿಲ್ಲ. ನಮ್ಮಮ್ಮ ನನ್ನ ಮತ್ತೆ ಮಾನಸನ ಬಂದು ಎಬ್ಸಿದ್ರು. ಇವತ್ತು ಇಬ್ಬನಿ ಚೆನ್ನಾಗಿ ಬೀಳ್ತಾ ಇದೆ, ಬನ್ನಿ ಕಲ್ಡ ಕಟ್ಟೋಕ್ಕೆ ಹೋಗೋಣ ಅಂತ ಅಂದರು. ಅದಕ್ಕೆ ನಾವು ಕೂಡ ಬೆಳಗ್ಗೆ ಬೆಳಗ್ಗೆ ಮಸ್ತಾಗಿರುತ್ತೆ ಅಂತ ಎದ್ದು ಮೂರು ಜನನೂ ಹೊರಟ್ವಿ. ಈ ವಿಡಿಯೋ ಒಂದು ಸಣ್ಣ ಶಾರ್ಟ್ ವಿಡಿಯೋ ಆಗಿರುತ್ತೆ, ಹೇಗಿರುತ್ತೆ ಏನು ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮುಂಜಾನೆ ಮಂಜಲ್ಲಿ ಮೈ ಕೊರೆಯುವ ಚಳಿಯಲ್ಲಿ ಕಲ್ಡ ಕಟ್ಟೋದು ನಮ್ಮ ಹಳ್ಳಿ ಜನರಿಗೆ ಒಂಥರ ವಾಡಿಕೆ ಇದ್ದಂಗೆ. ಯಾಕಂದ್ರೆ ಇಬ್ಬನಿ ಬಿದ್ದಿರೋದ್ರಿಂದ ಕಲ್ಡ ಒಂಥರ ಒದ್ದೆ ಆಗಿರುತ್ತೆ, ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಆದ್ರೆ ಮುರ್ದು ಮುರ್ದು ಹೋಗ್ತಿರುತ್ತೆ, ಕಟ್ಟೋದಕ್ಕೆ ಆಗಲ್ಲ. ಹಾಗಾಗಿ ನಾವು ಮೂರು ಜನನು ಬೇಗ ಬೇಗ ಹೋಗ್ತಾ ಇದ್ವಿ. ಆದ್ರೆ ಕತ್ಲಲ್ಲಿ ದಾರಿ ಕೂಡ ಕಾಣ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಕಲ್ಡ ಬೆಳೆದಿದ್ರಿಂದ ದಾರಿಯಲ್ಲಿ ಹಾವು ಏನಾದ್ರೂ ಇರುತ್ತೇನೋ ಅಂತ ಭಯ ಪಡ್ಕೊಂಡೆ ನಾವು ಕೂಡ ಬಂದ್ವಿ. ಕಲ್ಡ ಕಟ್ಟೋದಕ್ಕೆ ಬಳ್ಳಿ ಬೇಕಾಗಿರುತ್ತಲ್ಲ, ಆ ಬಳ್ಳಿ ಮಾಡೋದಕ್ಕೋಸ್ಕರ ಸ್ವಲ್ಪ ನೀರ್ ಬೇಕಾಗಿತ್ತು. ಆ ನೀರನ್ನ ಕೂಡ ನಮ್ಮಮ್ಮ ಹೊತ್ಕೊಂಡಿದ್ದಾರೆ. ನಾನು ತಗೊಂತೀನಿ ಅಂತಂದ್ರು ಕೇಳಲಿಲ್ಲ, ಅವರೇ ಇಟ್ಕೊಂಡ್ರು. ಹಾಗೆ ನಾವು ನಮ್ಮ ಹಕ್ಲು ಅಂದ್ರೆ ಕಳ್ಡ ಕಟ್ಟುವ ಜಾಗಕ್ಕೆ ಬಂದು ತಲುಪಿದ್ವಿ. ಸ್ನೇಹಿತರೆ, ಈ ಕಲ್ಡದಿಂದ ಕೂಡ ನಮಗೆ ಬೆನಿಫಿಟ್ ಇದೆ. ನಾವೇನಿದಕ್ಕೆ ಗೊಬ್ಬರ ಮತ್ತೆ ನೀರ್ ಹಾಕಿ ಏನು ಬೆಳೆಸಲ್ಲ, ಅದಾಗದೆ ಮಳೆಗಾಲದಲ್ಲಿ ಬೆಳೆಯುತ್ತೆ. ಬೇಸಿಗೆ ಟೈಮ್ ಬಂದ ತಕ್ಷಣ ನಾವು ಕಟ್ ಮಾಡಿ ಮಾರ್ಕೊಬೋದು ಕೂಡ, ಅಥವಾ ಇದನ್ನ ನಾವು ಹಸುಗಳಿಗೆ ಬಳಸ್ಬೋದು. ತುಂಬಾ ಚೆನ್ನಾಗಿ ಮತ್ತೆ ಹೆಲ್ಪ್ಫುಲ್ ಆಗಿರುತ್ತೆ ಇದು.
ನಾವು ಇವಾಗ ಕಳ್ಡ ಕಟ್ಟಕ್ಕೆ ಬಂದೀವಿ. ಕಳ್ಡ ಕಟ್ತೀವಿ ಈಗ. ಇಷ್ಟು ರಾತ್ರಿ ಕರ್ಕೊಂಬಂದಾಳೆ ನಮ್ಮಮ್ಮ.
ಹಾಯ್ ಫ್ರೆಂಡ್ಸ್, ನಾನಲ್ಲ ಇವರೇ ಕರ್ಕೊಂಡಿದ್ದು.
ಈ ರಾತ್ರಿ ಐತಿ, ಒಂದು 10:30 11 ಗಂಟೆ ಆಗಿರ್ಬೋದು ರಾತ್ರಿ.
ತಲೆ.
ಸಿಕ್ಕಾಪಟ್ಟೆ ಇದು ಇಬ್ಬನಿ ಬೀಳ್ತಾ ಇದೆ. ಬನ್ನಿ, ಇದಿಷ್ಟಿದೆ ಈಗ ಸುತ್ತ ಏನು ಖಾಲಿ ಏನು ಕಾಣಲ್ಲ ಇವಾಗ, ಕತ್ಲಿದೆ, ಸ್ವಲ್ಪ ಬೆಳಕಾಗಲಿ.
ಸುಮ್ಮನೆ ಹಾಗೆ ತಮಾಷೆ ಮಾಡ್ಕೊಂತ ಹಳ್ಳಿ ಜನ ಒಳ್ಳೆ ಜನ ಅಂತ ಹೇಳಿ ಹಾಡು ಕೂಡ ಹಾಡ್ಕೊಂತ ಈ ವಾತಾವರಣನ ನೋಡ್ಕೊಂತ ತಂಪಾಗಿ ಬೀಸ್ತಿದ್ದ ಗಾಳಿ ಚಳಿಯಲ್ಲಿ ಕೆಲಸ ಮಾಡೋಣ ಅಂತೇಳಿ ಶುರು ಮಾಡಿದ್ವಿ. ನಾನು ಮತ್ತೆ ಮಾನಸ ನಮ್ಮಮ್ಮಂಗೆ ಸಹಾಯ ಮಾಡೋಣ ಅಂತ ಹೇಳಿ ಅಲ್ಲಲ್ಲೇ ಇದ್ದಂಥ ಕಳ್ಳನ ತಂದ್ಕೊಡ್ತಾ ಇದ್ವಿ.
ಇವಾಗ ಬಳ್ಳಿ ಬಳ್ಳಿ ಮಾಡ್ಕೊಡ್ತಾ ಇದ್ದಾರಳ ಅಮ್ಮ. ಅಮ್ಮ ನೋಡ್ರಿ, ಕಳ್ಳರ ಕಣ್ಣಂಗೆ ಕಾಣ್ತಾರೆ, ಬಳ್ಳಿ ಮಾಡ್ತಾ ಇದ್ದಾಳೆ. ಹಿಂಗೆ ನೀರು ಹಾಕ್ಕೊಂಡು ನೀರು ಹಾಕಿ ಅದನ್ನೀಗ ಬಳ್ಳಿ ಮಾಡ್ರೈತಿ. ಇಬ್ಬನಿ ಕೂಡ ಇವತ್ತು ಜಾಸ್ತಿ ಬಿದ್ದಿಲ್ಲ.
ಚಳಿ ಇತ್ತು, ಆದರೆ ಇಬ್ಬನಿ ಅಂದರೆ ಮಂಜು ಮಂಜು ಜಾಸ್ತಿ ಬಿದ್ದಿರಲಿಲ್ಲ. ಅದಕ್ಕೋಸ್ಕರ ಕಳ್ಡ ಇನ್ನೂ ರಫ್ ಆಗೇ ಇತ್ತು. ಅದಕ್ಕೋಸ್ಕರ ನಮ್ಮಮ್ಮ ನೀರನ್ನ ಹಾಕ್ಬಿಟ್ಟು ಆ ಬಳ್ಳಿನ ಮಾಡ್ತಾಯಿದ್ರು. ಬಳ್ಳಿನ ಮಾಡ್ಕೊಂಡಾದ್ಮೇಲೆ ಕಳ್ಡನ ಕಡ್ದಿರ್ತಾರಲ್ವ, ಬಳ್ಳಿನ ಆ ಥರ ಹಾಸ್ಕೊಂಡು ಅದ್ರ ಮೇಲೆ ಕಳ್ಡನ ಒಂದೊಂದೇ ಮೆದೆ ಅಂತ ಕರಿತೀವಿ, ಅದನ್ನ ಇಡ್ತಾ ಹೋಗ್ಬೇಕು. ನಾವಿವಾಗ ಕಟ್ತಾ ಇರೋದು ಬಂದ್ಬಿಟ್ಟು ಸೂಡು ಅಂತ ಹೇಳಿ ಕರಿತೀವಿ, ಅಂದರೆ ಸ್ವಲ್ಪ ಸಣ್ಣದಾಗಿರುತ್ತೆ. ಇನ್ನು ಕೆಲವೊಬ್ಬೊಬ್ಬರು ಹೊರೆ ಅಂತ ಹೇಳಿ ಕಟ್ತಾರೆ, ಅಂದರೆ ತುಂಬ ದೊಡ್ಡದಾಗಿರುತ್ತೆ ಅದು ಹೊರೆಗಳು.
ಈಗ ಕಟ್ತಾ ಇದ್ದಾರಲ್ವ, ನಮ್ಮದೇನಿಲ್ಲ, ಭಾಳ ಜಾಗ ಇರಲಿಲ್ಲ, ಸ್ವಲ್ಪ ಜಾಗ ಇತ್ತು ಅಷ್ಟೇ. ನಾನು ಮತ್ತು ಮಾನಸ ಅಮ್ಮಂಗೆ ಸಹಾಯ ಮಾಡ್ತಾಯಿದ್ವಿ. ಆದರೆ ಇದನ್ನ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಒಂದು ವಿಡಿಯೋ ಇರಲಿ ಅಂತ ಮಾಡಿದ್ದೆ. ಬಟ್ ಇವಾಗ ಎಲ್ಲ ವಿಡಿಯೋನು ನಾನು ಯೂಟ್ಯೂಬ್ಗೆ ಹಾಕ್ತಾ ಇರೋದ್ರಿಂದ ಈ ವಿಡಿಯೋನು ಕೂಡ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳು ಬರ್ತಾ ಇರ್ತವೆ. ದಯವಿಟ್ಟು ಎಲ್ಲ ವಿಡಿಯೋನು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಸ್ವಲ್ಪ ದಿನದಲ್ಲೇ ನಮ್ಗೆ ಯೂಟ್ಯೂಬಿಂದ ಎಷ್ಟು ಅರ್ನಿಂಗ್ಸ್ ಬರ್ತಾ ಇದೆ ಅದನ್ನು ಕೂಡ ನಾನು ಹೇಳ್ತೀನಿ ಇವಾಗ. ಅಂದರೆ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಎಷ್ಟಾಗುತ್ತೆ ಏನು ಅಂತಲೂ ಹೇಳ್ತೀನಿ. ಮತ್ತು ನಿಮ್ಮ ಕಡೆ ನೀವು ಈ ಪ್ರೊಸೆಸ್ಗೆ ಏನಂತ ಕರಿತೀರಾ ಅಥವಾ ನಿಮ್ಮ ಕಡೆ ಕೃಷಿ ರೈತಾಪಿ ಎಲ್ಲ ಯಾವ ಥರ ಇರುತ್ತೆ ಏನು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.